ಒಂದೊಂದ್ಲ ಒಂದು, ಒಂದೆರಡ್ಲ ಎರಡು, ಒಂದು ಮೂರ್ಲ ಮೂರು, ಒಂದು ನಾಲ್ಕ್ಲ ನಾಲ್ಕು, ಒಂದೈದ್ಲ ಐದು, ಒಂದಾರ್ಲ ಆರು, ಒಂದು ಏಳ್ಲ ಏಳು, ಒಂದೆಂಟ್ಲ ಎಂಟು, ಒಂದೊಂಬತ್ಲ ಒಂಬತ್ತು, ಒಂದು ಹತ್ಲ 10. ಎರಡೊಂದ್ಲ ಎರಡು, ಎರಡು ಎರಡ್ಲ ನಾಲ್ಕು, ಎರಡು ಮೂರ್ಲ ಆರು, ಎರಡು ನಾಲ್ಕ್ಲ ಎಂಟು, ಎರಡು ಐದ್ಲ 10, ಎರಡು ಆರ್ಲ 12, ಎರಡು ಏಳ್ಲ 14, ಎರಡು ಎಂಟ್ಲ 16, ಎರಡು ಒಂಬತ್ಲ 18, ಎರಡು ಹತ್ಲ 20. ಮೂರೊಂದ್ಲ ಮೂರು, ಮೂರೆರಡ್ಲ ಆರು, ಮೂರು ಮೂರ್ಲ ಒಂಬತ್ತು, ಮೂರು ನಾಲ್ಕ್ಲ 12, ಮೂರೈದ್ಲ 15, ಮೂರಾರ್ಲ 18, ಮೂರು ಏಳ್ಲ 21, ಮೂರೆಂಟ್ಲ 24, ಮೂರೊಂಬತ್ಲ 27, ಮೂರತ್ಲ 30. ನಾಲ್ಕೊಂದ್ಲ ನಾಲ್ಕು, ನಾಲ್ಕೆರಡ್ಲ ಎಂಟು, ನಾಲ್ಕು ಮೂರ್ಲ 12, ನಾಲ್ಕು ನಾಲ್ಕ್ಲ 16, ನಾಲ್ಕೈದ್ಲ 20, ನಾಲ್ಕಾರ್ಲ 24, ನಾಲ್ಕು ಏಳ್ಲ 28, ನಾಲ್ಕೆಂಟ್ಲ 32, ನಾಲ್ಕೊಂಬತ್ಲ 36, ನಾಲ್ಕತ್ಲಿ 40.